ಇವತ್ತು ನಾವು ಗದಗ ಜಿಲ್ಲೆ ರೋಣ ತಾಲೂಕ್ ಈಗ ಕೊತಬಾಳ ಪಂಚಾಯತಿಯ ಮುಗುಳಿ ಗ್ರಾಮದಲ್ಲಿದ್ದೇವೆ. ಇವರು ನಮ್ಮ ರೈತರು. ಇವರು ಬೀಜನ ನಮ್ಮ ಪ್ರೇರಣವರ ಕಡೆ ತೊಗೊಂಡು ಹೋಗಿದ್ರು. ಆಮೇಲೆ ನಮ್ಮ FPO ಜೊತೆ ಟೈಪ್ ಕೂಡ ಇದೆ ಅವ್ರದ್ದು. ನಮ್ಮ ರೈತರು ಕೂಡ ನಮ್ಮ ಜೊತೆ ಇದ್ದಾರೆ ಈಗ ಸದ್ಯಕ್ಕೆ. ಅವ್ರ ಜೊತೆ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳು ಕೇಳೋಣ, ಯಾವ ರೀತಿ ಇಳುವರಿ ಬಂದಿದೆ, ಆಮೇಲೆ ಏನೇನು ಅವ್ರು ಹಾಕಿದಾರೆ, ಈ ಗೊಬ್ಬರ ಬೀಜ ಯಾವ್ದು ಹಾಕಿದ್ದಾರೆ ಅಂತಂದು. ಆಮೇಲೆ ಇವತ್ತು ನಾವು ಈ ರೀತಿ ಇಷ್ಟು ಚೆನ್ನಾಗಿ ನಮ್ಮ ಇಳುವರಿ ಬಂದಿದ್ದರಿಂದ ನಮ್ಮ ರೈತರೇ ಅವ್ರನ್ನ, ನಮ್ಮ ಪ್ರವೀಣ್ ಅವ್ರನ್ನ ಇನ್ವೈಟ್ ಮಾಡಿದ್ದಾರೆ. ಇವತ್ತು ಆಹ್ವಾನ ಕೊಟ್ಟು ನಮ್ಮ ಪ್ರವೀಣ್ ಅವ್ರನ್ನ ಕರೆಸಿ, ತುಂಬ ಬ್ಯುಸಿ ಇರ್ತಾರೆ, ಆದ್ರೂ ಕೂಡ ಅವ್ರು ಇವತ್ತು ಬಂದದ್ದು ತುಂಬ ಖುಷಿ ಆಯ್ತು ನಮಗೆ. ಹಾಗಾಗಿ ಅವರು ಒಂದೆರಡು ಮೂರು ಎಲ್ಲ ಪ್ರಶ್ನೆ ಕೇಳೋಣ, ಅವರಿಂದ ಏನೇನು ಕ್ಲಾರಿಫಿಕೇಶನ್ ಬೇಕೆಲ್ಲ ತಗೊಳ್ಳೋಣ, ಅಂದರೆ ಎಲ್ಲ ರೈತರು ಕೂಡ ಅನುಕೂಲ ಆಗ್ತದೆ. ಆಮೇಲೆ ಮೊದಲು ನಮ್ಮ ಉಮೇಶ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ನಮ್ಮ ರೈತರು. ಆಮೇಲೆ ನಮ್ಮ ಪ್ರವೀಣ್ ಕೂಡ ನಮಸ್ಕಾರ.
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 ಪ್ರವೀಣ್ ಇಲ್ಲಿ ಗಜೇಂದ್ರಗಢದಲ್ಲಿ ದುರ್ಗಾ ಅಗ್ರೋ ಕ್ಲಿನಿಕ್ ಅಂತ ಅವ್ರದ್ದು ಅಲ್ಲೇ ಈಗ ಶಾಪ್ ಇದೆ.
ಶಾಪ್ ಸರ್.
ಅವರು ಬೀಜ ಗೊಬ್ಬರ ಎಲ್ಲ ಉತ್ತಮ ಗುಣಮಟ್ಟದ ಬೀಜ ಮತ್ತು ಗೊಬ್ಬರಗಳನ್ನೆಲ್ಲ ಅವರು ನಮಗೆ ಒದಗಿಸ್ಕೊಡ್ತಾರೆ ನಮ್ಮ ರೈತರಿಗೆಲ್ಲ. ನಮ್ದಿಲ್ಲಿ FPO ಇದೆ, ಮಾಡ್ಲಿಗಿರಲ್ಲಿ FPO ಇದೆ. ಅವರಿಗೆ ನಮ್ಮ FPO ಕೂಡ ಇವರೇ ಬೀಜ ಮತ್ತು ಗೊಬ್ಬರ ಸಪ್ಲೈ ಕೂಡ ಮಾಡ್ತಾ ಇದ್ದಾರೆ ಅವರು.
ಮಾಡಿ.
ಅದು ನಮಗೆ ಅತ್ಯಂತ ಸಂತೋಷದ ವಿಚಾರ. ಅವರು ಒಂದೆರಡು ಮೂರು ಪ್ರಶ್ನೆ ಕೇಳೋಣ, ಎಲ್ಲ ರೈತರಿಗೂ ಕೂಡ ಇದರ ಮಾಹಿತಿ ಸಿಗಲಿ ಅಂತ ನಮ್ಮ ಒಂದು ಆಶಯ. ನಮಸ್ಕಾರ ಪ್ರವೀಣ್ ಅವರೇ.
ನಮಸ್ಕಾರ ಸರ್.
ಆಮೇಲೆ ನಮ್ಮ ರೈತರು ಉಮೇಶ್ ಅವರು ನಿಮ್ಮ ಬಗ್ಗೆ ತುಂಬಾ ಹೇಳಿದ್ದಾರೆ.
ಹೌದು ಸರ್, ಹೌದು.
ಆಮೇಲೆ ಈ ರೀತಿ ನಾವು ಇವತ್ತು ನಮ್ಮ ಕಣ್ಣೆದುರು ನೋಡ್ತಾ ಇದೀವಿ ಯಾವ ರೀತಿ ಇಳುವರಿ ಬಂದಿದೆ.
ಹಾಂ ಸರ್. ಹಾಂ ಸರ್.
ಇದು ಬರೀ 18 ಎಕರೆ ಹೊಲದ್ದು ಈಗ ಇಳುವರಿ ನಾವು ನೋಡ್ತಾ ಇರೋದು ಈಗ ಟೋಟಲ್ ಆಗಿ.
ಹೌದು ಸರ್, ಹೌದು.
ಆಮೇಲೆ ಇಳುವರಿ ಚೆನ್ನಾಗಿ ಬಂದಿದೆ ಈ ಸರ್ತಿ.
ಹೌದು ಸರ್.
ಆಮೇಲೆ ಬೀಜ ಯಾವ್ದು ಕೊಟ್ಟಿದ್ರಿ ನೀವು ಈ ಸರ್ತಿ?
ಸರ್, ಇವ್ರಿಗೆ ನಾವು NRL 1151 ಅಂತ ಒಂದು ವೆರೈಟಿ ಇತ್ತು ಸರ್. ಅದು ಆ ವೆರೈಟಿನ ನಾವು ಇವ್ರಿಗೆ ಕೊಟ್ಟಿದ್ವಿ ಸರ್.
ಹಾ ಹಾ ಹೌದಾ, ಓಕೆ.
ಅದು ಆ್ಯಕ್ಚುಲಿ ಕ್ವಿಂಟಲ್ಗೆ ಎಕರೆಗೆ 25 ಕ್ವಿಂಟಲ್ ಸರ್ ಅದು ಇಳುವರಿ.
ಹಾ ಹಾ
ಇಳುವರಿ 25 ಕ್ವಿಂಟಲು. ಸರಿಯಾಗಿ ಮೇಂಟೆನೆನ್ಸ್ ಅಂದರೆ ಮಳೆ ಒಂದೊಂದು ಟೈಮ್ಗೆ ಮಳೆ ಆಗುತ್ತೆ, ಒಂದೊಂದು ಟೈಮ್ಗೆ ಮಳೆ ಆಗೋದಿಲ್ಲ ಸರ್.
ಕರೆಕ್ಟ್, ಹೌದು.
ಒಂದೊಂದು ಮಳೆ ಸದ್ಯ ಕೈ ಕೊಡ್ತಿರ್ತಾವು.
ಹಾ ಹಾ
ಸೊ ಅಂಥ ಟೈಮ್ ಒಳಗೂ ಇವರು ನಮ್ಮ ಉಮೇಶ್ ಅಣ್ಣರು 23 ಕ್ವಿಂಟಲ್ ಇದನ್ನು ತೆಗೆದಿದ್ದಾರೆ ಸರ್. ಅವ್ರು ಇಳುವರಿ ಚೆನ್ನಾಗಿ ಮಾಡಿದಾರೆ ಸರ್ ಅವರು. ಆ್ಯಕ್ಚುಲಿ ನಾವು ಇಲ್ಲಿ ಬೀಜ ಕೊಡೋದು ಏನು ದೊಡ್ಡದಲ್ಲ ಸರ್, ಅದನ್ನು ಕರೆಕ್ಟ್ ಟೈಮ್ ಟು ಟೈಮ್ ಅವ್ರಿಗೆ ಅದಕ್ಕೆ ಕ್ರಿಮಿನಾಶಕ ಔಷಧಿಗಳನ್ನು ಸಿಂಪಡಣೆ ಮಾಡೋದಾಗ್ಲಿ, ಗೊಬ್ಬರ ಇದು ಮಾಡೋದಾಗ್ಲಿ, ಮೇಂಟೆನೆನ್ಸ್ ಏನು ಮಾಡ್ತಾರಲ್ಲ ಸರ್, ಅದು ಇಂಪಾರ್ಟೆಂಟ್. ಸೊ ಅವ್ರು ಇವತ್ತು ಉಮೇಶ್ ಅಣ್ಣರು 23 ಕ್ವಿಂಟಲ್ ಪರ್ ಎಕರೆಗೆ ತೆಗ್ದಾರ ಸರ್ ಅವ್ರು. ಸೊ ಹಿಂಗೆ ತೆಗೆದಿದ್ದಕ್ಕೆ ಅವ್ರು ಫುಲ್ ಖುಷಿನೂ ಅದಾರ ಸರ್. ಖುಷಿಯಾಗಿ ನನಗೂ ಅವ್ರಿಗಿಂತ 10 ಪಟ್ಟು ಹೆಚ್ಚು ನನಗೆ ಖುಷಿ ಐತೆ ಸರ್. ಯಾಕಂದ್ರೆ ನಾ ಕೊಟ್ಟು ಇವತ್ತು ಅವ್ರು ಕೊಟ್ಟಿದ್ದ ದುಡ್ಡು ನಮ್ಮ ಹತ್ರ ಇರಾಗಿಲ್ಲ ಸರ್.
ಹೌದು.
ನಾವು ಅವ್ರು ಮಾಡ್ತಕ್ಕಂಥ ಒಂದು ಇಳುವರಿ ಅದನ್ನ ಹೆಸ್ರು ಬರ್ತೈತಿ ಅಷ್ಟೇ. ಹಿಂಗಾಗಿ ಅವರು ಖುಷಿ ಪಟ್ಟು ನಮ್ಗೆ ಫೋನ್ ಹಚ್ಚಿ ಹೇಳಿದ್ರು ಸರ್ ಅವರು, ಸರ್ ಹಿಂಗೆ ಚಲೋ ಬಂದೈತ್ರಿ, ನಾವು ಹಿಂಗೆ ತುಂಬ ಕುಂತೀವಿ ಬರ್ರಿ ಸರ್ ಅಂತಂದು ಅವರು ಒಂದು ಕರೆದ್ರು. ಸೊ ನಾನು.
ಆಮೇಲೆ ಈಗ NRL ಈಗ ನೀವು ತಳಿ ಹೇಳಿದ್ರಲ್ಲ, ಆ ತಳಿ ವಿಶೇಷತೆ ಏನಿದೆ?
ಹ್ಞೂ ಸರ್. ಸರ್, ವಿಶೇಷತೆ ಅಂದ್ರೆ ಇವಾಗ ಇದು ಒಂದು ರೋಗ ಬರೋದಿಲ್ಲ ಸರ್. ಇದಕ್ಕೆ ಸುಳಿ ರೋಗ ಭಾಳ ಕಡಿಮೆ.
ಹಾಂ ಹಾಂ ಓಕೆ.
ಒಂದೊಂದು ಕಡೆ ಬರ್ತಾ ಒಂದೊಂದು ಕಡೆ ಬರೋದಿಲ್ಲ ಸರ್. ಆಲ್ಮೋಸ್ಟ್ 100ಕ್ಕೆ 90% ಸುಳಿ ರೋಗ ಬರೋದಿಲ್ಲ ಸರ್ ಇದಕ್ಕೆ.
ಹಾಂ ಹಾಂ
ಸುಳಿ ರೋಗ ಭಾಳ ಕಡಿಮೆ ಬರೋದು. ಎರಡನೇದ್ದು ಏನಪ್ಪಾ ಅಂತಂದ್ರ ಇದು ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಸರ್. ಇದು ಜೀರೋ ಮೇಂಟೆನೆನ್ಸ್ನೇ ಮಾಡ್ಕೋಬೋದು ಸರ್ ಇದನ್ನ ನಾವು ಇದನ್ನ.
ಹಾಂ ಹಾಂ ಹೌದು.
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರ ಈಗ ಒಂದು ತೆನಿ ಇರ್ತಲ್ಲ ಸರ್, ಆ ತೆನಿ ಸಾಲು ಸುತ್ತು 15ರಿಂದ 16, 17, 18 ಮಿನಿಮಮ್ ಹಿಂಗಂತೂ ಬಂದವ್ದಲ್ರಿ ರಮೇಶ್ ಅಣ್ಣ?
ಹಾಂ ಹಾಂ
ಬಂದ ಬಂದವು 16 ಫಿಕ್ಸ್ ಇತ್ತು ನೋಡ್ರಿ.
ಬಂದವ್ರಿ ಸರ್. 18 16 ಅಂತೂ ಫಿಕ್ಸ್ ಸರ್ ಇದು ಬಂದವ್ ಸರ್.
ಹೌದಲ್ರಿ.
ಆಮೇಲೆ ಇವು ಕಾಳು ಗೀಳೆಲ್ಲ ಚಲೋ ಅದಾವ ಸರ್.
ಓಕೆ.
ಶೈನಿಂಗ್ ಅದ, ವಜನ ತೂಕನೂ ಅದ ಸರ್, ಬೆಸ್ಟ್ ಅದ ಸರ್.
ಹಾಂ ಹಾಂ
ಒಂದು ಬೇರೆ ಖಾಲಿ ದಂಟು ಸರ್, ದಂಟು ವೈಟ್ ದಂಟು ಬರ್ತದೆ, ಬಿಳೆ ದಂಟು, ಅದೊಂದು 10 ಗ್ರಾಮ್ ಆಗುತ್ತೆ ಸರ್.
ಹಾಂ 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 ಹಾಂ
ಅದು ಬೇರೆ ಒಂದು ದಂಟ 10 ಗ್ರಾಮ್ ಆಗುತ್ತೆ.
ಹೌದಲ್ಲ. ಓಕೆ. ಹಾಂ ಹಾಂ
ಮತ್ತು ಇನ್ನು ನಿಮಗೆ ಬೇರೆ ಬೀಜನ ಬೇಕಪ್ಪ ಅಂದ್ರೆ 250 ಗ್ರಾಮ್ ಸರ್. ಒಂದು ತೆನಿಗೆ 250 ಗ್ರಾಮ್ ಆಗುತ್ತೆ ಸರ್.
ಒಂದು ತಳಿಗೆಲ್ಲ.
ಅದು ಒಂದು 2 ತೆನಿ ಕುಡ್ಸಿದ್ರಪ್ಪ ಅಂದ್ರೆ ಒಂದು ಅರ್ಧ ಕೆಜಿ ಅಲ್ಲೇ ಬಂದ್ಬಿಡ್ತೈತೆ ಸರ್.
ಹ್ಞೂ ಹ್ಞೂ ಇಲ್ಲ, ಯಾಕಂದರೆ ಇಲ್ಲಿ ನಾವು ಈಗ ನೋಡ್ತಾ ಇದ್ದೀವಲ್ಲ, ಇಳುವರಿ ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಆಮೇಲೆ ಉಮೇಶ್ ಅವರೇ, ಈಗ ನಮ್ಮ ಪ್ರೇರಣೆಲ್ಲ ಕೇಳಿ ತುಂಬ ಖುಷಿ ಆಯ್ತು, ಅವರೆಲ್ಲ ಹೇಳಿದ ಮಾಹಿತಿ ಎಲ್ಲ ಕೇಳಕ್ಕೆ.
ಹ್ಞೂ, ನಮಸ್ಕಾರ. ಹ್ಞೂ, ಹೌದು ಸರ್.
ಆಮೇಲೆ ಸದ್ಯಕ್ಕೆ ನೀವು ಇದನ್ನ ಯಾವ ಬಿತ್ತನೆ ಯಾವ ಮಾಡಿದ್ರಿ ಇದನ್ನ?
ಬಿತ್ತನೆ ಇದು ರೋಣಿ ಮಳಿಗೆ ಸರ, ರೋಣಿ ಮಳಿಗೆ.
ರೋಹಿಣಿ ಮಳೆಗೆಲ್ಲ. ಆಮೇಲೆ ಉಮೇಶ್ ಅವರೇ, ನಾವೆಲ್ಲ ಈಗ ಇಳುವರಿ ನೋಡ್ತಾ ಇದ್ದೇವೆ.
ಹ್ಞೂ ರೀ.
ಇದಕ್ಕೆ ಒಟ್ಟು ಟೋಟಲ್ ಎಷ್ಟು ಪ್ಯಾಕೆಟ್ ಬೀಜ ಹಾಕಿದ್ರಿ ಅದಕ್ಕೆ?
ಇದಕ್ಕೆ 36 ಪ್ಯಾಕೆಟ್ ಹಾಕಿದ್ರಿ ಸರ್.
36 ಪ್ಯಾಕೆಟ್ ಹಾಕಿದ್ರಿ ಟೋಟಲ್.
ಹ್ಞೂ ರೀ.
ಹಾಂ ಹಾಂ. ಆಮೇಲೆ ಈಗ ಸದ್ಯಕ್ಕೆ ಇದು ಎಷ್ಟು ಎಕರೆ ಕ್ಷೇತ್ರದ್ದು ಇಳುವರಿ?
ಇದು 18 ಎಕರೆ ಇದ್ರದ್ದು ಹೊಲದ್ದು ಸರ್.
ಇದು ನೀರಾವರಿ ಅಥವಾ ಇದು ಒಣ ಬೇಸಾಯ?
ಒಣ ಬೇಸರ ಸರ್, ಒಣ ಬೇಸರ.
ಪೂರಾ ಮಳೆ ಆಶ್ರಿತದಲ್ಲೇ ಬೆಳೆದಿದ್ದೀರಿ ನೀವೀಗ?
ಹಾಂ, ಮಳೆ ಆಗೇ ಬೆಳೆದಿದ್ದು.
ಹೌದು, ಮಳೆ ಆಶ್ರಿತದಲ್ಲೇ ಬೆಳೆದದ್ದು ಪೂರ ಆಗಿ.
ಹ್ಞೂ ರೀ.
ಆಮೇಲೆ ನೀವು ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ರೆ. ಆಮೇಲೆ ಇನ್ನೊಂದು ನಿಮಗೆ NRL ತಳಿ ರೋಗ ನಿರೋಧಕ ಶಕ್ತಿ ಹೊಂದಿದೆ,
ನಾವು ಒಟ್ಟ ರೋಗ ಬಂದೇ ಇಲ್ಲ ಸರ್, ಅದು ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲಲ್ರಿ? ಹಾಂ ಹಾಂ, ತುಂಬ ಹೌದಲ್ಲ.
ಸುಳು ರೋಗ ಒಟ್ಟ ಬಿದ್ದಿಲ್ಲ ಸರ್.
ಹಾಂ ಹಾಂ
ನಾವು ಬೀಳೋಕಿನ ಮೊದ್ಲಾಗ ಮೇಂಟೆನ್ಸ್ ಮಾಡೇವಿ ಸರ್ ಅದು.
ಹೌದಲ್ಲ. ಹಾಂ ಹಾಂ, ಇಲ್ಲ, ಅದೊಂದು ಖುಷಿ ವಿಚಾರ.
ಹ್ಞೂ.
ಆಮೇಲೆ ನಿಮಗೆ ಒಟ್ಟು ಎಷ್ಟು ಪ್ಯಾಕೆಟ್ ಆಗಿದೆ ಈಗ 18 ಎಕರೆಗೆ?
ಇದೇನ್ರಿ ಸರ್, ಇದು 18 ಎಕರೆಗೆ ರೀ 680 ಪ್ಯಾಕೆಟ್ ಆಗೈತೆ.
ಹೌದಲ್ರಿ. ಅಂದ್ರೆ ಕ್ವಿಂಟಲಲ್ಲಿ ನೋಡಿದ್ರೆ
ಕ್ವಿಂಟಲಲ್ಲಿ ನೋಡಿದ್ರೆ ಸರ, ಈಗ ಅದು ಒಟ್ಟ 408 ಕ್ವಿಂಟಲ್ ಆಗೈತೆ, 408 ಕ್ವಿಂಟಲ್ ಸರ್.
408 ಕ್ವಿಂಟಲ್. ಪಟ್ಟಿ ಎಷ್ಟು ಆಗ್ಬೋದು ಅಂದಾಜು ನಿಮ್ಮ?
ಇದು 9 ಲಕ್ಷ ಚಿಲ್ಲರೆ ಆಗ್ಬೋದು.
ಹೌದಲ್ಲ. ಹಾಂ ಹಾಂ, ಅಡ್ಡಿಲ್ಲ, ಚಲೋ ಆಗಿದೆ ಹಾಗಿದ್ರೆ.
ಹ್ಞೂ
ಕೇಳಿ ತುಂಬ ಖುಷಿ ಆಯಿತು. ಇದೇ ರೀತಿ ನೀವು ಮುಂದೆ ಕೂಡ ಇದೇ ರೀತಿ ಬೆಳೆ ತೆಗಿಲಿ ಅಂತಂದು ನಮ್ಮೆಲ್ಲರ ಆಶೆ ಇದೆ.
ಹ್ಞೂ ಹ್ಞೂ
ಈಗ ಮುಂಗಾರಿಗೆ ಕೂಡ ನಿಮಗೆ ಇನ್ನೂ ಉತ್ತಮ ತಳಿ ಬರುತ್ತೆ ಅಂತ ನಮ್ಮ ಪ್ರೇರಣೆ ಹೇಳಿದ್ದಾರೆ.
ಹ್ಞೂ ಸರ್, ಬರ್ರಿ ಅವಶ್ಯ.
ಹ್ಞೂ,
ಹಾಗಾಗಿ ನಮ್ಮ ಆಶೆ ಏನಪ್ಪ ಅಂದ್ರೆ, ನಮ್ಮ ಭಾಗದ ರೈತರು ಹೆಚ್ಚೆಚ್ಚು ಈಗ ಉತ್ತಮ ತಳಿಯ ಬೀಜಗಳನ್ನು ಬಳಸಿದ್ರೆ ಖಂಡಿತ ಇಳುವರಿ ಚೆನ್ನಾಗಿ.
ಹೌದು ಸರ್.